ಶ್ರೀ ಗೌರಿಶಂಕರ ದೇವಸ್ಥಾನದ ಕಾರ್ತಿಕೋತ್ಸವ ನಿಮಿತ್ತ ದೊಡ್ಡಾಟ ಹಾಗೂ ಲಿಂಗಧಾರಣೆ ಕಾರ್ಯಕ್ರಮ. ಶ್ರೀ ಗೌರಿಶಂಕರ ದೇವಸ್ಥಾನದ ಕಾರ್ತಿಕೋತ್ಸವ ನಿಮಿತ್ತ ದೊಡ್ಡಾಟ ಕಾರ್ಯಕ್ರಮ ಹಾಗೂ ಲಿಂಗಧಾರಣೆ ಕಾರ್ಯಕ್ರಮವನ್ನು ಡಿಸೆಂಬರ್ ಒಂಬತ್ತರಂದು ಗೌರಿಗುಡಿ ಓಣಿ, ಹುಯಿಲಗೋಳ ರಸ್ತೆ, ಬೆಟಗೇರಿಯಲ್ಲಿ ಆಯೋಜನೆ ಮಾಡಲಾಗಿದ್ದು, ಗದಗು ಬೆಟಗೇರಿ ಹಾಗೂ ಸುತ್ತಮುತ್ತಲಿನ ಕಲಾಭಿಮಾನಿಗಳು ಆಗಮಿಸಿ ಭಾರತೀಯ ಪರಂಪರೆಯ ಕಲೆಯನ್ನು ಉಳಿಸಬೇಕು ಎಂದು ಶರಣಬಸಪ್ಪ ಗುಡಿಮನಿ ಮನವಿ ಮಾಡಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿ ಈ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿವಾನಂದ ನಾಗರಾಳ, ಸುಭಾಸ್ ಮಳಗಿ, ಅಶೋಕ ಸುತಾರ್, ಶರಣಬಸಪ್ಪ ಗುಡಿಮನಿ, ಶಿವಪುತ್ರಪ್ಪ ಬೆಂತೂರ, ಶರಣಪ್ಪ ಅಣ್ಣಿಗೇರಿ, ಬಸವರಾಜ ಕುಂದಗೋಳ, ಸಿದ್ದಲಿಂಗೇಶ್ವರ ಮುಳ್ಳಾಳ, ಸುದೀಪ್ ಕರಿ ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಗೌರಿಗುಡಿ ಓಣಿ ಅಂತಂದ್ರೆ ಸುಮಾರು ನೂರಾರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ನಮ್ಮ ಗೌರಿಗುಡಿ ಓಣಿಯೊಳಗೆ ಒಕ್ಕಲತನವನ್ನೇ ನಂಬಿರ್ತಕ್ಕಂಥ ನಮ್ಮ ಗೌರಿಗುಡಿ ಓಣಿ. ಗೌರಿಗುಡಿ ಓಣಿಯೊಳಗೆ ಸುಮಾರು ನಲವತ್ತು ಐವತ್ತು ವರ್ಷದಿಂದ ಸಾಕಷ್ಟು ರೈತ ಬಾಂಧವರು ತಮ್ಮ ತಮ್ಮ ಕಷ್ಟ ಸುಖಗಳ ಒಂದು ನಡುವೆ ಓಣಿ ಒಳಗೆ ಒಂದು ದೊಡ್ಡಾಟ ಕಾರ್ಯಕ್ರಮ ಇರಲಿ, ಸಮಾಜದ ಒಂದು ಮುಖೇನ ಮಾಡ್ತಕ್ಕಂಥ ಕಾರ್ಯಕ್ರಮಗಳಿರಲಿ ನೆರವೇರ್ತಿದ್ವು. ಈ ವಿಷಯವಾಗಿ ಇವತ್ತು ಗೌರಿಶಂಕರ ದೇವಸ್ಥಾನದ ಕಾರ್ತಿಕೋತ್ಸವದ ಅಂಗವಾಗಿ ನಮ್ಮ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಬೆಳಗಿನ ಜಾವ ಶಟಸ್ಥಲ ಬ್ರಹ್ಮ ಫಕೀರೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಓಂಕಾರೇಶ್ವರ ಹಿರೇಮಠ, ಮಲ್ಲಸಮುದ್ರ ಇವರ ನೇತೃತ್ವದೊಳಗೆ ಲಿಂಗಧಾರಣಾ ಕಾರ್ಯಕ್ರಮ ಬೆಳಗಿನ ಒಂದು ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ನಮ್ಮ ಗೌರಿ ಗುಡಿ ಓಣಿಯೊಳಗೆ ಗೌರಿ ಗಣೇಶ ಶಿಕ್ಷಣ ಸಂಸ್ಥೆ ಅಲ್ಲಿ ನಾವು ಲಿಂಗಧಾರಣೆ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಆ ಲಿಂಗಧಾರಣೆ ಕಾರ್ಯಕ್ರಮ ವಿಶೇಷವಾಗಿ ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾದಿಂದ ಅದಕ್ಕೊಂದು ಚಾಲನೆ ಕೊಡ್ತಕ್ಕಂಥ ಕೆಲಸ ನಡೀತೈತಿ ಅನ್ನುವಂಥ ಮಾತನ್ನು ತಮಗೆ ನಾನು ತಿಳಿಸ್ತಾ ಇದ್ದೀನಿ. ತದನಂತರ ಸಾಯಂಕಾಲದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದರ ಜೊತೆ ಗೌರಿಶಂಕರ ದೇವಸ್ಥಾನದ ಒಂದು ಕಾರ್ತಿಕೋತ್ಸವ. ಅವತ್ತಿನ ಒಂದು ಕಾರ್ತಿಕೋತ್ಸವದ ಉದ್ಘಾಟನೆಯೊಳಗೆ ವಿಶೇಷವಾಗಿ ಒಂದು ಶ್ರೀದೇವಿ ಮಹಾತ್ಮೆ ಅರ್ಥಾತ್ ಮಹಿಷಾಸುರ ಮರ್ದಿನಿ ಅನ್ನುವ ಒಂದು ದೊಡ್ಡಾಟ ಕಾರ್ಯಕ್ರಮ ನಮ್ಮ ಓಣಿಯ ಎಲ್ಲ ಯುವಕ ಮಂಡಳದವರು ಕೂಡಿ ಆ ಒಂದು ದೊಡ್ಡಾಟವನ್ನು ಆಡ್ತಾ ಇದ್ದಾರೆ. ಅದರ ನೇತೃತ್ವವನ್ನು ಸುತಾರವರು ವಹಿಸ್ತಾರೆ ಮತ್ತು ಆ ದೊಡ್ಡಾಟದ ಒಂದು ಕಾರ್ಯಕ್ರಮವನ್ನು ಗದಗಿನ ನಮ್ಮ ಎಲ್ಲರ ಅಚ್ಚುಮೆಚ್ಚಿನ ಮಾಜಿ ಶಾಸಕರು ಆಗಿರ್ತಕ್ಕಂಥ, ಸಂತ ರಾಜಕಾರಣಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಆರ್ ಪಾಟೀಲ್ ಸಾಹೇಬರು ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಮತ್ತು ಅಧ್ಯಕ್ಷತೆಯನ್ನು ನಮ್ಮ ಅಧ್ಯಕ್ಷರು ಆಗಿರ್ತಕ್ಕಂಥ ಗೌರಿಗುಡಿ ಓಣಿಯ ವೀರಶೈವ ಸಮಾಜದ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಕಾಶಣ್ಣ ಕುಂದಗೋಳವರು ಮತ್ತು ಅವರೆಲ್ಲ ಬಳಗದವರು ಆ ಕಾರ್ಯಕ್ರಮದೊಳಗೆ ಭಾಗವಹಿಸ್ತಾರೆ. ಮತ್ತು ವಿಶೇಷವಾಗಿ ಸಹಾಯಕ ನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವೀರಯ್ಯ ಸ್ವಾಮಿ ಹಿರೇಮಠವರು ಕೂಡ ಭಾಗವಹಿಸ್ತಾ ಇದ್ದಾರೆ.
ಅಲ್ಲಿರ್ತಕ್ಕಂಥ ಗಣ್ಯಮಾನರು ಸಾಕಷ್ಟು ಜನ ಇವತ್ತು ಪೋತೆದಾರಾಗಲಿ, ಕುರುಡಿಗೆಯವರಾಗಲಿ, ಮಧುರಿಮಠ ಅವರಾಗಲಿ, ಲೋಬೋಸ ಭೂಮಾ ಅವರು, ಸಂತೋಜಿ ಅವರು, ಜಮಾದಾರ್ ಅವರು, ಅಕ್ಕಿಯವರು, ಮೇರ್ವಾಡೆ ಅವರು, ಇನ್ನೂ ಅನೇಕ ಗಣ್ಯಮಾನ್ಯರು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮದೊಳಗೆ ಭಾಗವಹಿಸ್ತಾರೆ. ವಿಶೇಷವಾಗಿ ನಲವತ್ತೈದು ವರ್ಷದಿಂದ ನಮ್ಮ ಓಣಿಯೊಳಗನ ದೊಡ್ಡಾಟ ನಮ್ಮೆಲ್ಲ ಹಿರಿಯರು ಆಡಿದರು. ಇವತ್ತು ಕೂಡ ಅದನ್ನು ಮೆಲುಕು ಹಾಕ್ತಾರೆ. ಮತ್ತು ಇವತ್ತಿನ ಈ ನಮ್ಮ ಯುವ ಜನತೆಗೆ ಮತ್ತು ನಮ್ಮ ಕಲೆಯನ್ನು ಉಳಿಸಿಕೊಂಡು ಹೋಗುವ ನಿಟ್ಟಿನೊಳಗೆ ಆ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಈ ಎಲ್ಲ ಒಂದು ಕಾರ್ಯಕ್ರಮಗಳನ್ನು ತಾವು ತಮ್ಮ ಪತ್ರಿಕಾ ಮಾಧ್ಯಮ ಮುಖಾಂತರ, ಟಿ ವಿ ಮಾಧ್ಯಮದ ಮುಖಾಂತರ ಸ್ವಲ್ಪ ಹೆಚ್ಚು ಪ್ರಚಾರ ಕೊಟ್ಟು ಜನರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅನುವು ಮಾಡಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಅದೇ ರೀತಿ ಅಭಿನವ ಶ್ರೀ ಮೃತ್ಯುಂಜಯ ಮಹಾಸ್ವಾಮಿಗಳು ಕೂಡ ಬರ್ತಾ ಇದ್ದಾರೆ. ಮತ್ತು ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಗದಗದೊಳಗೆ ಅವರು ಗೌರವಾಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥ ಮನ್ಯರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಅಭಿನವ ಬುಧೀಶ್ವರ ಸ್ವಾಮಿಗಳು ಕೂಡ ಆ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸ್ತಾ ಇದ್ದಾರೆ. ಮತ್ತು ನಮ್ಮ ಸುತಾರವರು ಕೂಡ ಈ ದೊಡ್ಡಾಟದ ಒಂದು ವಿಷಯವಾಗಿ ಅವರು ಕೂಡ ಅವರು ಆ ನಾಟಕದ ವಿಶೇಷತೆಯನ್ನು ಒಂದು ನಿಮಿಷದೊಳಗೆ ಅವರು ತಮಗೆ ತಿಳಿಸ್ತಾರೆ ಅನ್ನುವಂಥ ಮಾತನ್ನು ಹೇಳಿ.
ಎಲ್ಲ ಹಿರಿಯ ಹಾಗೂ ಕಿರಿಯ ಕಲಾವಿದರೊಂದಿಗೆ ಹೊಸ ಪ್ರದರ್ಶನ ನಡೀತಾ ಇದೆ. ಈ ಬಯಲಾಟ ಅನ್ನುವಂಥ ವಿಷಯಕ್ಕೆ ಬಂದರೆ ರಾಮಾಯಣ ಮಹಾಭಾರತಕ್ಕೆ ಪ್ರಭಾವಿ ಮಾಧ್ಯಮವಾಗಿ ಯಾವುದಾದ್ರೂ ಬಂದದ್ದಂತ ಕೇಳಿದರೆ ಅದು ಬಯಲಾಟ ಅಂತ ನಾವು ಹೇಳ್ಬೋದು. ಈಗಿನ ಮಾಧ್ಯಮದೊಳಗೆ ಆ ಬಯಲಾಟವು ಕ್ಷೀಣಿಸ್ತಾ ಇದ್ದದೆ. ಆವಾಗ ರಾಮಾಯಣ ರಾಮಾಯಣ ಮಹಾಭಾರತ ಜನರಿಗೆ ಹೆಚ್ಚು ಹೆಚ್ಚಾಗಿ ಪ್ರಚಾರ ಮಾಡಬೇಕಾದ್ರೆ ಮೂಲ ಬಯಲಾಟನೇ ಪ್ರಚಾರ ಮಾಧ್ಯಮವಾಗಿ ಬೆಳೆದು ಬಂದದ್ದು. ಅದರಿಂದನೇ ನಮ್ಮ ಎಲ್ಲ ಹಿರಿಯ ಹಿಂದಿನ ಜಾನಪದೀಯ ಕಲೆಗಳನ್ನು ನಮ್ಮ ಕಲಾ ಪ್ರಕಾರವಾಗಿ ಬಂದಿದ್ದಾವೆ. ಅದರೊಳಗೆ ನಾವು ದೇವಿ ಮಹಾತ್ಮೆ ಈಗ ಪ್ರದರ್ಶನ ಮಾಡುವಂಥದ್ದು. ಆ ದೇವಿ ಮಹಾತ್ಮೆ ಬಯಲಾಟದೊಳಗೆ ಮೂರು ಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಮೂರು ಭಾಗ ಅಂತಂದ್ರೆ ಮೂರು ರಾತ್ರಿಗಳ ಕಾಲ ಬಯಲಾಟವನ್ನು ಮಾಡುವಂಥದ್ದು. ಆದರೆ ನಾವು ಮೂರು ಭಾಗ ಮಾಡಿ ಬೇರೆ ಬೇರೆ ಅಂದರೆ ಮಧು ಕೈಟಭರ ರಕ್ಕ ರಕ್ಕಸರ ಸನ್ನಿವೇ ಸಂಹಾರ ಅನ್ನುವಂಥದ್ದು ಒಂದು ಭಾಗ, ಎರಡನೇ ಭಾಗ ಮಹಿಷಾಸುರ ಮರ್ದಿನಿ ಅನ್ನುವಂಥದ್ದು ಎರಡನೇ ಭಾಗ, ಮೂರನೇ ಭಾಗ ಶುಂಭ ನಿಶುಂಭರ ಸಂಹಾರ ಅನ್ನುವಂಥದ್ದು ಮೂರನೇ ಭಾಗ. ಆದರೆ ನಾವು ಈಗ ಗೌರಿಗುಡಿ ಓಣಿಯಲ್ಲಿ ಯಾವ ಪ್ರ ಪ್ರಯೋಗ ಮಾಡ್ಬೇಕಂದ್ರೆ ಮಹಿಷಾಸುರ ಮರ್ದಿನಿ ಅನ್ನುವಂಥ ಪ್ರಯೋಗ ಈಗ ಪ್ರದರ್ಶನ ಮಾಡ್ತಾ ಇದ್ದೀವಿ. ಈ ದೇವಿ ಮಹಾತ್ಮೆಯೊಳಗೆ ಯಾವ ರೀತಿಯಾಗಿ ಅದು ಪುರಾಣಿಕ ದೇವಿ ಪುರಾಣದ ಮಾಧ್ಯಮದೊಳಗಿಂದ ಬಂದಂಥ ಒಂದು ಬಯಲಾಟವನ್ನು ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ಬಯಲಾಟ ಬಹಳ ಅಚ್ಚುಮೆಚ್ಚಿನ ಹಾಗೂ ಎಲ್ಲ ಕಲೆಗಳನ್ನು ಒಳಗೊಂಡಂಥ ಈ ಬಯಲಾಟ ಕತೆ ಹಾಗೂ ವೀರಾವೇಶ, ಹಾಸ್ಯ ಸನ್ನಿವೇಶಗಳು ಎಲ್ಲವೂ ಬಂದದ್ದು ದುಃಖದ ಸನ್ನಿವೇಶ, ಇಂಥ ವಿಷಯಗಳನ್ನು ಕೂಡಿಕೊಂಡು ಈ ಒಂದು ದೇವಿ ಮಹಾತ್ಮೆ ಬಯಲಾಟ ನಡೀತಾ ಇದೆ. ಅದಕ್ಕಾಗಿ ಎಲ್ಲ ಆ ಬಯಲಾಟ ಪ್ರಿಯರು ಹಾಗೂ ಜಾನಪದ ಪ್ರಿಯರು ಬಂದು ಆ ಕಲೆಯನ್ನು ವೀಕ್ಷಿಸಬೇಕು, ಕಲಾವಿದರನ್ನು ಗೌರವಿಸಬೇಕು, ಬೆಳೆಸ್ಬೇಕಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಪ್ರೋತ್ಸಾಹ. ಆ ಕಲಾವಿದರು ಸಾಕಷ್ಟು ಮತ್ತು ಈಗಿನ ಒಂದು ಜನ ಜನ ಯುವಜನ ತಮ್ಮದೇ ಆಗಿರ್ತಕ್ಕಂಥ ವೈಯಕ್ತಿಕ ದುಡಿಮೆಯನ್ನು ಬಿಟ್ಟು ಬೇರೆ ಬೇರೆ ತಪ್ಪು ದಾರಿಗೆ ಹೋಗ್ತಕ್ಕಂಥ ಕೆಲಸಗಳು ಸಾಕಷ್ಟು ಆಕ್ಕವು. ಇವೆಲ್ಲ ಹೆಂಗೆ ಹುಡುಗ್ರು ಇರೋದ್ರಿಂದ ಆ ಒಂದು ದಾರಿ ಬಿಟ್ಟು ಕಡೆಗೆ ನಮ್ಮ ಈ ಜಾನಪದ ಕಲೆಯೊಳಗೆ ದೊಡ್ಡಾಟ ಮಾಡುವ ಮುಖಾಂತರ ಕಡೆಗೆ ತಮ್ಮ ಮನೆಯನ್ನು ತಾವು ಒಂದು ಸುಧಾರಣೆ ಥರ ಹೋಗಲಿ ಅನ್ನುವಂತಹ ಒಂದು ವಿಚಾರವನ್ನು ಕೂಡ ನಾವು ಸಾಕಷ್ಟು ಸರಿ ಚಿಂತನೆ ಮಾಡ್ತಿರ್ತೀವಿ. ಅದಕ್ಕೆ ನಮ್ಮ ಹಿರಿಯರು ಇಂಥವು ಯಾವ ಸಾಮಾಜಿಕವಾಗಿ ಲಿಂಗಧಾರಣೆ ಕಾರ್ಯಕ್ರಮ ಇರಲಿ ಅಥವಾ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಇರಲಿ, ಇವು ನಡತಪ್ಪ ಅಂತಂದ್ರೆ ಈ ಯುವಜನತೆಯ ಮನಸ್ಸು ಒಂದು ಕಾನ್ಸಂಟ್ರೇಷನ್ ಇದ್ರೊಳಗೆ ಉಳೀಲಿ ಅನ್ನುವಂಥ ಒಂದು ದೃಷ್ಟಿಯಿಂದ ಕೂಡ ನಮ್ಮ ಓಣಿಯೊಳಗೆ ಯಾವಾಗಲೂ ಹಾಕೋತಿರ್ತಾರೆ. ಆ ಒಂದು ನಿಟ್ಟಿನೊಳಗೆ ಈ ಕಾರ್ಯಕ್ರಮ ಮಾಡ್ಲಿಕ್ಕತ್ತೀವಿ.